5 ಗಂಟೆ. ಬರೋಣ, ಬಾಯ್. ಅವನ್ 5 ನಿಮಿಷ ಅಂದ್ರೆ 5 ಗಂಟೆ ಲೆಕ್ಕ. ಓ, ಘಟ ಬಂದ, ಘಟ ಬಂದ. ಓನರ್ ಓನರ್ ತಗೊಬ್ರಿ, ಓನರವ. ಅಲ್ಲೇ ಇಲ್ಲೇ ಬೆಳಕರ್ದ ಬಿಡ್ತು ಅಲೆಯ.
ಅರ್ಧ ಗಂಟೆ ಆಯ್ತು, 5 ನಿಮಿಷ ಅಂತ ಹೇಳಿ.
ಅಯ್ಯೋ, ಲೋ ಲೋ, ಬೆಡ್ಶೀಟ್ ಹೊತ್ಕೊಬೇಕಿಲ್ವನ? ಅಯ್ಯೋ ಅಯ್ಯೋ, ಯಾಕೆ ಇಕ್ಬಿಟ್ಯಾ?
ನೋಡ್ಕೊ, ಪೆಟ್ರೋಲ್ ಹಾಕ್ತಾ ಇದ್ದೀನಿ.
ಹಂಗ ಬರೋಣ. ಕಬ್ಬಾಳು ಬೆಟ್ಟ ಬೆಟ್ಟ ಬೆಟ್ಟ.
ಎಷ್ಟೊತ್ತಿಗೆ? ಬೆಟ್ಟ ತಗ.
ಸರಿ ಹಂಗಾರೆ.
ಕಬ್ಬಾಳುದುರ್ಗ ಶ್ರೀಅದಿಶಕ್ತಿ ಕಬ್ಬಾಳಮ್ಮ ನೆಲೆಸಿರುವಂತಹ ಸ್ಥಳ. ಇದು ರಾಮನಗರ ಜಿಲ್ಲೆ ಕನಕಪುರ ತಾಲೂಕಲ್ಲಿ ಇದೆ. ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಅಂತಾನೆ ತುಂಬಾ ಪ್ರಸಿದ್ಧಿ. ಹಾಗೆ ಈ ದೇವಸ್ಥಾನದ ಹಿಂದೆ ಒಂದು ಬೆಟ್ಟ ಇದೆ, ಅದನ್ನ ಕಬ್ಬಾಳುದುರ್ಗ ಅಥವಾ ಕಬ್ಬಾಳು ಬೆಟ್ಟ ಅಂತ ಕರೀತಾರೆ. ಸುಮಾರು 3200 ಅಡಿ ಎತ್ತರ ಇದೆ. ಹಿಂದಿನ ಕಾಲದಲ್ಲಿ ಈ ಬೆಟ್ಟದ ಮೇಲೆ ಟಿಪ್ಪು ಸುಲ್ತಾನ್ ಕಳ್ಳರನ್ನ ಬಂಧಿಸಿಡ್ತಾ ಇದ್ದ ಅಥವಾ ಬೆಟ್ಟದ ಮೇಲಿಂದ ತಳ್ತಾ ಇದ್ದ ಅಂತಾನು ಹೇಳ್ತಾರೆ. ಈ ಬೆಟ್ಟನ ಈಸಿಯಾಗಂತೂ ಹತ್ತೋಕ್ಕಾಗಲ್ಲ. ಅಲ್ಲಲ್ಲಿ ಕಾಲ್ದಾರಿ, ಸಣ್ಣ ಸಣ್ಣ ಮೆಟ್ಲುಗಳು, ಇಳಿಜಾರಿದೆ. ಹಂಗಾಗಿ ದೇಹನ ತುಂಬಾನೇ ಸುಸ್ತು ಮಾಡಿಸುತ್ತೆ. ಆದ್ರೆ ಅಲ್ಲಿರೋ ಪ್ರಕೃತಿ ಸೌಂದರ್ಯ ನೋಡ್ತಾ ಹತ್ತಾ ಇದ್ರೆ ಸುಸ್ತು ಅನ್ನೋದು ಮಾಯ ಆಗುತ್ತೆ.
ನೀನು ಅದು ಕೇಳ್ದ, ನಿಜವಾಗ್ಲೂ ಗೊತ್ತಿಲ್ಲ ನನ್ಗೆ ಇದು ಕೇಳ್ದ ಅಂತ.
ನೋಡು, ಇದಕ್ಕೆ
ನಂಗೆ ಇದು ನೋಡ್ದೆ ಅಂತ ಗೊತ್ತೇ ಇಲ್ಲ.
ನೋಡ್ ಸೆನ್ಸರ್ ಕಟ್ ಆಯ್ತದೆ ಅಂದ್ಬಿಟ್ಟು ಅವನೇ ಹೇಳ್ಬಿಟ್ಟ. ಇದಕ್ಕೆ ಅದಕ್ಕೆ ಅಲ್ಲೇ ಜೋಡಿಸ್ತಾವನೆ.
ಹೆಲ್ಮೆಟ್ ಎತ್ಕೊಂಡು, ಹೆಲ್ಮೆಟ್ ಎತ್ಕೊಂಡು.
ನೋಡು, ತಾಳ್ಮೆ ಒಂದಿದ್ರೆ ಜೀವನದಲ್ಲಿ ಏನ್ ಬೇಕಾದ್ರೂ ಸಾಧಿಸ್ಬೋದು.
ಫಸ್ಟ್ ಟೈಮ್ ಚೆಸ್ಟ್ ಮೌಂಟ್ ಹಾಕೊಂಡಿರೋದು ಹೆಂಗ ಅನ್ಸ್ತದೆ ಅಂದ್ರೆ, ಇವರೆಲ್ಲ ಮನುಷ್ಯರು, ನನ್ನ ಹಬ್ಬ ಮಾತ್ರ ಅನಾಮಿಕ. ಅನ್ಯಗ್ರಹದಿಂದ ತಪ್ಪಿಸ್ಕೊಂಡ್ ಬಂದಿದ್ದೀನಿ, ಅನ್ಯಗ್ರಹದಿಂದ ತಪ್ಪಿಸ್ಕೊಂಡ್ ಬಂದಿದ್ದೀನಿ.
ಇದು ಕರೆಕ್ಟ್ ಕರೆಕ್ಟ್.
ಮೆಟ್ಲು ಅಲ್ಲ ಐತ್, ನಾವೆಲ್ಲ ಹಿಂಗ್ ಹೋಯ್ತಿದೀವಲ್ಲ. ಮತ್ ಕರ್ಕೊಯ್ತೀನಿ ಅಂದ್ಬಿಟ್ಟು ಇಲ್ಲೇ ನಿಂತಿದ್ದಾರೆ.
ಸ್ಮಾರ್ಟ್ ವಾಚ್ ತೆಗಿ.
7:30 ಕಂಬ್ರ, 7:40.
ಇದು ಕ್ಯಾಮ್ರಾ. ಹಾಂ, ಕಬ್ಬಾಳಮ್ಮ ದೇವಿ ಬೆಟ್ಟ, ಮೊದಲ ಪೂಜೆ ತಾಳಬೆಟ್ಟ, ಕೋಟೆ ಲಿಂಗೇಶ್ವರ ಸ್ವಾಮಿ ದೇವಸ್ಥಾನ. ನಮಸ್ಕಾರ ಹೊಡೆದ್ಬಿಟ್ಟು ಫಸ್ಟು ಬೇರೆ ಕಪಡಪ್ಪ. ಇಲ್ಲಿವರೆಗೂ ಬಂದ್ವಲ್ಲ, ಪಕ್ಷಿ ನೋಟ. ಕಬ್ಬಾಳು ದುರ್ಗ, ಇದು ಕೋಟೆ ಕೋಟೆ.
ಕೋಟೆ ಇತ್ತ ಸುತ್ತ?
ಇಲ್ಲ, ಈಗ ಇಲ್ಲ ಅಲ್ಲಿ ಮೇಲೆ.
ಹಾಂ,
ಮೊದಲು ಇತ್ತೇನೋ, ಇತ್ತು ಮೊದಲು. ತೋರಿಸ್ತೀನಿ ಬಾ, ಅಲ್ಲಿ ಕೆಲವೊಂದು ವ್ಯೂ ಪಾಯಿಂಟ್ಗಳಿವೆ.
ತೋರಿಸ್ತಂಬ ಅಲ್ಲಿ.
ಧರಣಿ, ನೀನು ಕ್ಯಾಮ್ರಾ ಆಫ್ ಮಾಡ್ಬೇಕು ಆ ಟೈಮಲ್ಲಿ.
ಏನಕ್ಕೆ?
ತೋರಿಸ್ತೀನಲ್ಲ.
ಥೂ, ಬೇಡ.
ಅಲ್ಲ ಮಮ್ಮ, ಅಷ್ಟು ಆ ಬಾಟ್ಲಿ ಎತ್ಕೊಂಡು ತೂಕ ಬರಲ್ವೇನೋ ಅದೇನೆ ಬಾಟ್ಲಿ.
ಬರೀ 90 ಕೆಜಿ.
ಈ ಮೆಟ್ಲು ಹತ್ತುತ್ತಾ ಇದ್ರೇ ಕಾಲು ನೋವು ಬಂದ್ಬಿಡ್ತದೆ. ಅದು ಮಾಮೂಲಿ ಯಾವ ಥರ ಆಗಿದ್ರೆ ಏನು ಅನ್ಸ್ತಾ ಇರ್ಲಿಲ್ವೇನೋ. ಕಬ್ಬಾಳು ದುರ್ಗ. ಓ, ಮುಂಚೆ ಹಂಗೋಯ್ತಿರನ ಕಾರಣ ಅಲ್ಲಿ ಇಲ್ಲಿ ಅಲ್ಲಿ ಕಂಬಿ ಹಾಕೋರ್ ನೋಡ್ರಿ. ಅಮ್ಮ, ಆದ್ರೂ ಹಿಂದಕ್ಕೆ ಮಾತ್ರ ನೋಡಲ್ಲ ಅಂತೂ. ಅಣ್ಣ ಅಣ್ಣ ಬಾರಣ್ಣ. ಏ, ಆ ಕಡೆ ತಿರ್ಕೊಂಬಿಟ್ರೆ ದಬಾಕತ್ತೀನಿ. ಬಾರಣ್ಣ, ಹತ್ತಾಕಾಯ್ತಿಲ್ಲ. ಏನಿಲ್ಲ. ಅಯ್ಯಯ್ಯಪ್ಪ, ಸಮಾಧಾನ ಮಾಡ್ಕೊಬತ್ತೀನಿ ತಗಪ್ಪ.
ಮಾಡ್ಕೊ ಮಗ ಸಮಾಧಾನ.
ಧರಣಿ, ರೈಟ್ ಸೈಡಿಗೆ ಬಂದ್ಬಿಡ.
ಹಾ. ಅಯ್ಯಪ್ಪ, ಅಯ್ಯ ಅಮ್ಮ, ಅಯ್ಯಯ್ಯಪ್ಪೋ, ಅಮ್ಮೋ, ಹತ್ತೋ ಹತ್ತು ಹೊಂಟೋಗೋ. ಹ್ಮ್ ಹಾರ್ಟ್ ಬೀಟು ಬುಲ್ಡೆ ಹೊಡ್ಕತ್ತ ಅದ್ಯಾಕೋ.
ಹೆಡ್ ಸ್ಕ್ಯಾನಿಂಗು ಆಗಲಿ, ಹಾರ್ಟ್ ಸ್ಕ್ಯಾನಿಂಗು ಮಾಡಿಸ್ಬಿಡಿ, ನೋಡೋಣ ಎಲ್ಲಿ ಪ್ರಾಬ್ಲಮ್ ಇದೆ ಅಂತ.
ತೋರ್ಸ್ಲಾ?
ಇರೋ ನಿಮಿಷ ರೀ.
ಹಿಂಗೆ ಸಿಂಹ ಸಿಂಹ ಹತ್ತದಂಗೆ ಹತ್ತದ. ಅಲ್ಲಿಂದ ಬಂದು ಈ ಕಡೆ ಹತ್ಕೊಂಡು ಹತ್ಕೊಂಡು ಇಲ್ಲಿಗೆ ಬಂದ್ವು. ಏಯಪ್ಪ, ಏನು ಹಂಗದ ಆ ಕಡೆಗೆ ಸ್ಲೋಪು ಹಿಂಗದೆ. ಅಲ್ಲಾಯ್ತು ನೋಡ್ರಿ, ಕಬ್ಬಾಳು ದುರ್ಗ.
ಬಿಸಿಬೇಳೆ ಬಾತ್ ಬಾಯಿ ಬತ್ತು ನನ್ಗೆ.
ಬಿಸಿಬೇಳೆ ಭಾತ? ಓ, ರೈಸ್ ಬಾತ್ ತಿಂದ್ಬಿಟ್ಟು ಬಿಸಿಬೇಳೆ ಭಾತ್ ಆಗೋಯ್ತಾ?
ಮಡ್ಕೆದ ನೀರು ಇಲ್ಲ, ಫಿಲ್ಟರ್ ಮಾ
ಕರ್ದಿದ್ಕೆ ಜಿಮ್ ಕ್ಲೀನ್ ಮಾಡ್ಬೇಕು ಅಂದ್ರೆ ಸರ್.
ಯಾಕೆ ಮಡ್ಕೆ ನೀರ್ ಕಣ್ಣ ಕಾಣ್ತೀಯ? ಯಾಕೆ ಮಡ್ಕೆ ನೀರ್ ಕಣ್ಣ ಕಾಣ್ತೀಯ?
ಕಾಣ್ತೀಯ ಅದು.
ಕಾಣ್ತೀಯ, ಏನ್ ಕಾಣ್ತದ ಅಲ್ಲಿ?
ಆಗಿದ್ದಾಗೋಯ್ತು, ಮುಚ್ಚಾಲೆ ಬಾಯ್ಲಿ.
ಭೂಮಿ ಎಷ್ಟು ವಿಶಾಲವಾಗದೆ. ಹಾಂ, ಬೆಟ್ಟ ಹತ್ತದಾಗ ಮಾತ್ರ ಎಲ್ಲರೂ ಚಿಕ್ಕ ಚಿಕ್ಕ ಸಣ್ಣ ವಸ್ತುಗಳ ಕಾಣೋದು. ಕೆಳಗೆ ನಿಂತು ನೋಡಿದ್ರೆ ಆ ತೋಟ ನಂದು, ಆ ಪಕ್ಕದ ತೋಟ ನಂದು, ಆ ಕೆರೆ ಮಗ್ಲಲ್ಲಿರೋದು ಅದನ್ನು ಮುಚ್ಚಾಕ್ಬಿಟ್ಟು ಅದನ್ನೂ ಒಂದು ಹೊಲ ಮಾಡ್ಕೊಂಡು ಆರಾಮಾಗಿರ್ತಾರೆ. ಮ್ಯಾಲೆ ನಿಂತ್ಕೊಂಡು ನೋಡ್ರಿ ಇಷ್ಟೇನ ಅನಿಸ್ತದೆ.
ಒಳ್ಳೆ ಆಗ್ ಸಬ್ಲರ್ ತರ ಕುಯ್ತಾ ಇದೆಯಲ್ಲ ನಿಮ್ಮ ಅಯ್ಯನ್.
ಬೆಟ್ಟದ ಮೇಲೆ ನೀರು ನೋಡಿ ಹೆಂಗ್ ಚೆನ್ನಾಗಿದೆ.
ಹಾಂ, ಅಲ್ಲಿ
ಸ್ವಿಮ್ಮಿಂಗ್ ಪೂಲ್ ಇದ್ದಂಗೆ.
ಇಲ್ಲಿಂದ ಇಷ್ಟು ಚಿಕ್ಕದಾಗಿ ಕಾಣಿಸ್ತದ, ಮೋಸ್ಟ್ಲಿ ಇಲ್ಲಿ ದೊಡ್ಡದಾಗಿರ್ಬೋದೇನೋ ಅಲ್ವಾ?
ಆ ಬೆಟ್ಟನೇ ಒಂದು ಅರ್ಧ ಗಿಣ್ಣು.
ಹಾಂ, ಇಷ್ಟೇ ಬರೋದು. ಹೆಂಗ್ ಬರ್ತದ? ನಡ್ಕ ಬರ್ತದೆ. ಯಾವ ಅಜ್ಜಿ ನಿಮ್ಮದು? ಮಳವಳ್ಳಿ. ನೀವು ಅಜ್ಜಿ ಅಲ್ಲ ಈಗ, ಅಕ್ಕ.
ಅಕ್ಕ ಅನ್ಬೇಡಪ್ಪ ನೀನು.
ಹೇಳ್ತಿದ್ರು ಅಂತ ಕೇಳ್ಬೇಕು.
ಹೌದಾ?
ಇದೆ ಅನ್ಸುತ್ತೆ.
ಅದು ಟಿಪ್ಪು ಡ್ರಾಪ್, ನಂದಿ ಬೆಟ್ಟ ಅಲ್ವಾ ಅದು?
ಅಲ್ಲಲ್ಲ, ಇಲ್ಲಿ ಏನಾದ್ರು ತಪ್ಪು ಮಾಡಿದವ್ರನ್ನ ಇಲ್ಲಿ ಕರ್ಕೊಂಡು ಇಲ್ಲಿಂದ ತಳ್ಬಿಡೋದಂತೆ.
ಹಾಂ ಹಾಂ.
ಬದುಕಿದ್ರು ಅವ್ರು, ಸತ್ರು ಅವ್ರು.
ಅಮ್ಮ, ಇಲ್ಲಿವರೆಗೂ ಹಚ್ಬಿಟ್ಟಲ್ಲಮ್ಮ. ಮೆಡ್ಲಗಟ. ಹಾಂ, ಕಮಾನ್ ಬಾಯ್ಸ್.
மனிதர் உணர்ந்து கொள்ள இது மனித காதல் அல்ல, அதையும் தாண்டி புனிதமானது.
ಅದ್ಭುತವಾದ ಈ ಪ್ರಕೃತಿ ಸೌಂದರ್ಯವು ಕಣ್ಮನವನ್ನು ಸೆಳೆಯುತ್ತಿದೆ. ಚೆಸ್ಟ್ ಮೌಂಟ್ ಅನ್ಕೊಂಡ್ರ.
1 ಅವರ್ 10 ನಿಮಿಷ ಕತ್ತಿದ್ದೀವಿ. 2355 ಹೆಜ್ಜೆ ಆಗದೆ.
ಅಂತ ಆದಿಶಕ್ತಿ ಕಬ್ಬಾಳಮ್ಮನ ಇರ್ತಕ್ಕಂಥ ಮೂಲ ಜಾಗ ಇದು. ಇಡೀ ಬೆಟ್ಟ, ನಾವು ಹತ್ತಿರೋ ಬೆಟ್ಟ ಇಲ್ಲಿಂದ ಕೆಳಕ್ ತನಕ 3200 ಅಡಿ ಬರುತ್ತಪ್ಪ. 2.5 ಕಿಲೋಮೀಟರ್ ಆಗುತ್ತೆ ಈ ಬೆಟ್ಟ ಇದು. 1080 ಮೀಟ್ರು, ಹತ್ತತ್ರ 2 ಕಿಲೋಮೀಟರ್ ಆಗುತ್ತೆ. ನಾನು ಅವಾಗ್ಲೇ ಹೇಳ್ದಂಗೆ ಸುಲಭ ಅಂತ ಅಂತಕ್ಕಾಗಲ್ಲ, ಅರ್ಧಕ್ಕೆ ಬರ್ತೇವೆ, ಅರ್ಧದಿಂದ ನಮ್ಮ ಪರೀಕ್ಷೆ ಮಾಡ್ತಾಳೆ. ಮೆಟ್ಲು ತನಕ ಬಂದು ಮೆಟ್ಲು ಕಂಬಿ ಇಲ್ದಿರೋ ಜಾಗದಲ್ಲಿ ನಮ್ಮ ಕೈಲಿ ಆಗೋದಿಲ್ಲ. ಎಷ್ಟೋ ಜನ ನನ್ನ ಕೈಲಿ ಸುಸ್ತಾಗುತ್ತೆ, ಹಿಂದಕ್ಕೆ ಹೊರ್ಟೋಗ್ತೀನಿ, ಇಲ್ಲೇ ಕುತ್ಕೊಂಡ್ಬಿಡ್ತೀನಿ ಅಂತೇಳಿ ಆ ಅರ್ಧ ಬೆಟ್ಟದಲ್ಲಿ ಕುತ್ಕೊಂಡ್ಬಿಡ್ತಾರೆ. ಅಲ್ಲಿಂದ ಅಮ್ಮ ಪರೀಕ್ಷೆ ಮಾಡ್ತಾಳೆ ಅನ್ನೋ ಸಂಕೇತಕ್ಕೆ ಅಮ್ಮನ ಧ್ಯಾನ ಮಾಡಬೇಕು. ಅಮ್ಮನ ಹೆಸರನ್ನು ಉಚ್ಚಾರಣೆ ಮಾಡ್ಕೊಂಡ್ ಬರ್ತಾ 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 ಈ ಬೆಟ್ಟದ ಮೇಲ್ ಬಂದ್ಮೇಲೆ ಸುಸ್ತೆಲ್ಲ ಕಮ್ಮಿ ಆಗುತ್ತೆ.
ತಾಯಿ ಕಬ್ಬಾಳವ್ವ, ಅಮ್ಮ, ಅಮ್ಮ ಜಗನ್ಮಾತೆ, ಅಮ್ಮ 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 ಅಮ್ಮ, ಇಲ್ಲಿವರೆಗೂ ಹಚ್ಬಿಟ್ಟಲ್ಲಮ್ಮ ಅಮ್ಮ.
ಇವತ್ತು ವಿಶೇಷ ಏನು ಅಂದ್ರೆ ಹುಣ್ಣಿಮೆ ವಾರ, ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದಲ್ಲಿ ಹುಣ್ಣಿಮೆ ವಾರದಲ್ಲಿ ಇದ್ದೀವಿ. ನಿನ್ನೆ ಹುಣ್ಣಿಮೆ, ನಿನ್ನೆ ಮೊನ್ನೆ 2 ದಿನ ಹುಣ್ಣಿಮೆ ಆದ್ರಿಂದ ಹುಣ್ಣಿಮೆ ಅಮಾವಾಸ್ಯೆಗೆ ತುಂಬಾ ಶಕ್ತಿ ಕಬ್ಬಾಳಮ್ಮನವ್ರಿಗೆ.